ಭಾರತದೊಳಗ ಮಟ್ಕ ಬಂದದ ಮಟ್ಕಕ್ಕ ತಗೊಂಡಿ, ಭಾರತದೊಳಗ ಮಟ್ಕ ಬಂದದ ಮಟ್ಕಕ್ಕ ತಗೊಂಡಿ, ಮಟಕದ ಲೆಕ್ಕ ಮಾಡಿ ಮಾಡಿನೇ ಕಣಗುಡ ಕಳಕೊಂಡೆ, ಮಟಕದ ಲೆಕ್ಕ ಮಾಡಿ ಮಾಡಿನೇ ಕಣಗುಡ ಕಳಕೊಂಡೆ.
ಏ ಭಾರತದೊಳಗ ಮಟಕ ಬಂದದ ಮಟಕ ಖ್ಯಾತಗೊಂಡಿ, ಭಾರತದೊಳಗ ಮಟಕ ಬಂದದ ಮಟಕ ಖ್ಯಾತಗೊಂಡಿ, ಕಣಗದ ರೊಕ್ಕ ಮಾಡಿ ಮಾಡಿನಿ ಕಣಗುಡ್ಡೆ ಕಳಕೊಂಡ, ಮಟಕದ ಲೆಕ್ಕ ಮಾಡಿ ಮಾಡಿನಿ ಕಣಗುಡ್ಡೆ ಕಳಕೊಂಡ.
ಒಂದ ರೂಪಾಯಿಗೆ ಹಜಾರ್ ಬರ್ತಾವಂತ ಮನದಲ್ಲಿ ಇಟ್ಟಗೊಂಡಿ.
ಒಂದ ರೂಪಾಯಿ ತೊಂಬತ್ತು ಬರ್ತಾವಂತ ಮನದಾಗ ಇಟ್ಟುಕೊಂಡೆ.
ಅಲ್ಲ ಮಾಸ್ತರ, ಅವ್ರ ಪದ ಹಾಡೋಣ ಹಾಡೈತದ.
ಚಲೋ ಮಾಡ್ರಿ.
ಏ ಒಂದ ರೂಪಾಯಿಗೆ ಹಜಾರ್ ಬರ್ತಾವಂತ ಮನದಲ್ಲಿ ಇಟ್ಟಗೊಂಡಿ,
ಏ ಒಂದ ರೂಪಾಯಿ ತೊಂಬತ್ತು ಬರ್ತಾವಂತ ಮನದಾಗ ಇಟ್ಟುಕೊಂಡೆ.
ಒಂದ ರೂಪಾಯಿ ಹೋದ ಮ್ಯಾಗನೆ ಬಾಯಿ ಬಾಯಿ ಬಡ್ಕೊಂಡೆ, ಒಂದ ರೂಪಾಯಿ ಹೋದ ಮ್ಯಾಗನೆ ಬಾಯಿ ಬಾಯಿ ಬಡ್ಕೊಂಡೆ.
ಏ ಭಾರತದೊಳಗ ಮಟಕ ಬಂದದಂತ ಮಟಕ ಖ್ಯಾತಗೊಂಡಿ, ಏ ಭಾರತದೊಳಗ ಮಟಕ ಬಂದದಂತ ಮಟಕ ಖ್ಯಾತಗೊಂಡಿ, ಏ ಮಟಕದ ಲೆಕ್ಕ ಮಾಡಿ ಮಾಡಿನಿ ಕಣ್ಗುಡ್ಡೆ ಕಳಕೊಂಡ, ಮಟಕದ ಲೆಕ್ಕ ಮಾಡಿ ಮಾಡಿ ಕಣ್ಗುಡ್ಡೆ ಕಳಕೊಂಡ.
ಎಕ್ಕ ಒಬ್ಬನ ಬರ್ತಾದಂತ ಪಕ್ಕ ಮಾಡಿಕೊಂಡಿ,
ಎಕ್ಕವಪ್ಪನ ಬರ್ತಾರಂತ ಮನದಾಗ ಇಟ್ಕೊಂಡಿ,
ಎಕ್ಕ ಒಬ್ಬನ ಬರ್ತಾದಂತ ಪಕ್ಕ ಮಾಡಿಕೊಂಡಿ,
ಎಕ್ಕವಪ್ಪನ ಬರ್ತಾರಂತ ಪಕ್ಕ ಮಾಡಿಕೊಂಡೆ.
ಎಕ್ಕ ಹೋಗಿ ಚಕ್ಕ ಬಂದಾಗ ನಿತ್ತು ಹೊಯ್ಕೊಂಡಿ. ಭಾರತದೊಳಗ ಮಟ್ಕ ಬಂದದ ಮಟ್ಕಕ್ಕ ತಗೊಂಡಿ, ಮಟ್ಕದ ಲೆಕ್ಕ ಮಾಡಿ ಮಾಡಿ ನೀ ಕಣಗುಟ ಕಳ್ಕೊಂಡೆ, ಮಟ್ಕದ ಲೆಕ್ಕ ಮಾಡಿ ಮಾಡಿ ನೀ ಕಣಗುಟ ಕಳ್ಕೊಂಡೆ.
ಏ ಭಾರತದೊಳಗ ಮಟಕ ಬಂದದಂತ ಮಟಕ ಖ್ಯಾತಗೊಂಡಿ, ಆ ಭಾರತದೊಳಗ ಮಟಕ ಬಂದದ ಮಟಕ ಖ್ಯಾತಗೊಂಡಿ, ಮಟಕದ ಲೆಕ್ಕ ಮಾಡಿ ಮಾಡಿ ನೀ ಕಣ್ಗೊಡೆ ಕಳ್ಕೊಂಡೆ. ಮಟಕದ ಲೆಕ್ಕ ಮಾಡಿ ಮಾಡಿ ಕಣ್ಗೊಡೆ ಕಳ್ಕೊಂಡೆ.
ಪರಡ ಹಾವಿನಂತ ಕಿಶದಾಗ ಕಾಗದು
ಮರಡ ಹಾವಿನಂತ
ಕಿಶದ ಕಿಶದಾಗ ಇಟ್ಟುಕೊಂಡಿ.
ಕಾಗದ ಬರದು ಕಿಶದಾಗ ಎಟ್ಟುಕೊಂಡೆ. ಪರಡ ಹಾವಿನಾಗ ಕಾಗದ ಬರದು ಕಿಶದಾಗ ಎಟ್ಟುಕೊಂಡಿ.
ಪರಡ ಹಾವಿನಂತ ಕಾಗದ ಬರೆದು ಕಿಶದಾಗ ಇಟ್ಟುಕೊಂಡಿ.
ಪರಡ ಹಾವಿನಾಗ ಕಾಗದ ಬರದು ಕಿಶದಾಗ ಎಟ್ಟುಕೊಂಡೆ.
ಹಾವಿನ ವಿಷಯ ಬಾಯಲ್ಲೇ ತಿಳ್ಕೊಂಡು ನೀ ಏನು ತಿಳ್ಕೊಂಡೆ? ಹಾವಿನ ವಿಷಯ ಬಾಯಲ್ಲ ತಮ್ಮ ನೀ ಏನು ತಿಳ್ಕೊಂಡೆ?
ಭಾರತದೊಳಗ ಮಟಕ ಬಂದದ ಮಟಕ ಹತ್ತುಕೊಂಡಿ.
ಏ ಭಾರತದೊಳಗ ಮಟಕ ಬಂದದ ಮಟಕ ಹಾಕೊಂಡಿ.
ಭಾರತದೊಳಗ ಮಟಕ ಬಂದದ ಮಟಕ ಹತ್ತುಕೊಂಡಿ.
ಆ ಮಟಕದ ಲೆಕ್ಕ ಮಾಡಿ ಮಾಡಿ ಕಣ್ಗೊಡೆ ಕಳ್ಕೊಂಡೆ.
ಮಾಡಿ ಕಣಗೊಡ್ಡೆ ಕಳಕೊಂಡೆ. ಮಟಕದ ಲೆಕ್ಕ ಮಾಡಿ ಮಾಡಿ ಕಣಗೊಡ್ಡೆ ಕಳಕೊಂಡೆ.
ಮಟಕದ ರೊಕ್ಕ ಬರ್ತಾವಂತ ಹೊಲ ಮನೆ ಕಳಕೊಂಡಿ.
ಮಟಕದ ರೊಕ್ಕ ಬರ್ತಾ ಒಂದು ಹೊಲ ಮನೆ ಕಳ್ಕೊಂಡಿ.
ಮಟಕದ ರೊಕ್ಕ ಬರ್ತಾವಂತ ಹೊಲ ಮನೆ ಕಳಕೊಂಡಿ.
ಮಟಕದ ರೊಕ್ಕ ಬರ್ತಾ ಒಂದು ಹೊಲ ಮನೆ ಕಳ್ಕೊಂಡೆ.
ಕಾಡ ಸಿದ್ಧನ ಪಾದಕ ಹೋಗಿ ಜೋಳಗಿ ಹಾಕೊಂಡೆ. ಕಾಡ ಸಿದ್ಧನ ಪಾದಕ ಹೋಗಿ ಜೋಳಗಿ ಹಾಕೊಂಡೆ.
ಭಾರತದೊಳಗ ಮಟಕ ಬಂದದ ಮಟಕ ಹತ್ತುಕೊಂಡಿ. ಭಾರತದೊಳಗ ಮಟಕ ಬಂದದ ಮಟಕ ಹತ್ತುಕೊಂಡಿ. ಮಟಕದ ಲೆಕ್ಕ ಮಾಡಿ ಮಾಡಿ ಕಣಗೊಡ್ಡೆ ಕಳ್ಕೊಂಡೆ. ಮಟಕದ ಲೆಕ್ಕ ಮಾಡಿ ಮಾಡಿ ಕಣಗೊಡ್ಡೆ ಕಳ್ಕೊಂಡೆ.
ಆ ಓಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ ಸಾಂಬ ಗುರು ಹರ ಮಹಾದೇವ.
ಶಿವ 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 ಸಾಂ ಶಿವ ಗೌರಿ ಹರ ಮಹಾದೇವ.
ಶ್ರೀ ಲಕ್ಷ್ಮೀ ಮಾತಾ ಕಿ ಜೈ, ಶ್ರೀ ಮಲ್ಲಿಕಾರ್ಜುನ ಮಹಾರಾಜ ಕಿ ಜೈ.
ಹಲೋ, ನೆರೆದಂಥ ಎಲ್ಲ ಸಕಲ ಸದ್ಭಕ್ತರಲ್ಲಿ ತಿಳಿಸ್ತಕ್ಕದೇನೆಂದರೆ, ಇದೇ ನಮ್ಮ ಕಡಬಗಾವದ ಸದ್ಭಕ್ತರಾದಂಥ ವಿಶ್ವನಾಥ ಮಲ್ಕಪ್ಪ ತೋರಣಗಿ ಇವರಾದರೂ ಕೂಡ ಈ ನಮ್ಮ ಮಹಾಲಕ್ಷ್ಮಿ ಪಾರಿಜಾತ ಭಜನಾ ಸಂಘಕ್ಕೆ ಐವತ್ತೊಂದು ರೂಪಾಯಿ ಮತ್ತು ಅದರಂತೆ ಗುರುರಾಜ ಶಿವಶಂಕರ ಕೋರಿ ಇವರು ಕೂಡ ಮಹಾಲಕ್ಷ್ಮಿ ಪಾರಿಜಾತ ಭಜನಾ ಸಂಘಕ್ಕೆ ಐವತ್ತೊಂದು ರೂಪಾಯಿ ಮತ್ತು.